ಹಾಯ್ ಎಲ್ಲರಿಗೂ ನಮಸ್ತೆ. ನಾನು ನಿಮ್ಮ ಆಶಾ ಚಂದ್ರ ಭಟ್. Asha's Nalapaakaಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾವು ನಿಮಗೊಂದು ಹೊಸ ರೆಸಿಪಿಯನ್ನು ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೇವೆ, ತೆಂಗಿನಕಾಯಿಯ ಮಂಚೂರಿ. ನೀವು ಕೇಳಿದ್ದೀರಾ ಅಥವಾ ತಿಂದಿದ್ದೀರಾ ಇಷ್ಟರವರೆಗೆ? ಇವತ್ತು ನಾವು ಹೇಗೆ ಮಾಡೋದು ಅಂತ ಹೇಳೋದನ್ನು ತೋರಿಸ್ಕೊಡ್ತಾ ಇದ್ದೇವೆ. ಬನ್ನಿ ಸ್ನೇಹಿತರೆ, ಇವತ್ತು ತೆಂಗಿನಕಾಯಿಯ ಮಂಚೂರಿ ಹೇಗೆ ಮಾಡೋದು ಅಂತೇಳಿ ನೋಡುವ. ಒಂದು ಸ್ವಲ್ಪ ಅರ್ಧ ತೆಂಗಿನಕಾಯಿ ಹೂ ತಗೊಂಡಿದ್ದೇನೆ ನಾನಿಲ್ಲಿ, ನೋಡಿ ಇಷ್ಟು. ಆಮೇಲೆ ಇದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದೇನೆ. ಹಾಗೆ ಅದನ್ನು ಇನ್ನಷ್ಟು ಹೆಲ್ದಿಯಾಗಿ ಮಾಡಲಿಕ್ಕೆ ಒಂದು ಸ್ವಲ್ಪ ನುಗ್ಗೆ ಸೊಪ್ಪು ಸೇರಿಸ್ಕೊಳ್ತಾ ಇದ್ದೇನೆ. ಹಾಗೆಯೇ ಖಾರಕ್ಕೆ ಬೇಕಾದಷ್ಟು ಹಸಿಮೆಣಸು, ಕರಿಬೇವಿನ ಸೊಪ್ಪು, ಸ್ವಲ್ಪ ಕಾರ್ನ್ ಹುಡಿ ತಗೊಂಡಿದ್ದೇನೆ, ಒಂದು ಸ್ವಲ್ಪ ಕಡಲೆ ಹುಡಿ ತಗೊಂಡಿದ್ದೇನೆ. ಹಾಗೆ ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಇದರಲ್ಲಿ ಕಾಶ್ಮೀರಿ ಚಿಲ್ಲಿ ಪೌಡ್ರು, ಉಪ್ಪು, ಅರಶಿನ, ಜೀರಿಗೆ ಹುಡಿ ಹಾಗೂ ಕೊತ್ತಂಬರಿ ಹುಡಿ, ಇವಿಷ್ಟನ್ನು ಉಪಯೋಗಿಸ್ಕೊಂಡು ನಾವಿವತ್ತು ನಮ್ಮ ನಮ್ಮಲ್ಲೇ ಇರುವ ತೆಂಗಿನಕಾಯಿಯನ್ನು ಉಪಯೋಗಿಸ್ಕೊಂಡು, ಅಂದರೆ ನಾವು ಕೃಷಿಕರು, ಹಾಗಾಗಿ ತೆಂಗಿನ ಬೆಳೆಗೆ ಸಪೋರ್ಟ್ ಮಾಡುವ ಉದ್ದೇಶದಿಂದ, ಹೀಗಾದರೂ ತೆಂಗಿನಕಾಯಿಗೆ ಒಳ್ಳೆ ಬೆಲೆ ಬರಲಿ ಅನ್ನೋ ಉದ್ದೇಶದಿಂದ ಇದನ್ನು ಮಾಡಿ ತೋರಿಸ್ತಾ ಇದ್ದೇವೆ. ಮೊದಲಿಗೆ ಮಿಕ್ಸಿ ಜಾರಿಗೆ ಕಾಯಿ ತುರಿಯನ್ನು ಹಾಕ್ಕೊಳ್ತೇನೆ. ಅದಕ್ಕೇ ಒಂದು ಸ್ವಲ್ಪ ನುಗ್ಗೆ ಸೊಪ್ಪು, ನುಗ್ಗೆ ಸೊಪ್ಪಿನ ತೊಳೆದು ತೊಳೆದುಕೊಂಡು ಕ್ಲೀನ್ ಮಾಡಿ ಇಟ್ಕೊಳ್ಳಿ. ಅದರ ದಂಡು ಬೇಡ, ಸೊಪ್ಪು ಮಾತ್ರ ಸಾಕು ನಮಗೆ. ನುಗ್ಗೆ ಸೊಪ್ಪು ನಿಮ್ಮ ಹತ್ರ ಇಲ್ಲ ಅಂದರೆ ಇದು ಆಪ್ಷನಲ್ಲು. ನಾನಿಲ್ಲಿ ಇದನ್ನು ಆರೋಗ್ಯ ದೃಷ್ಟಿಯಿಂದ ಟ್ರೈ ಮಾಡ್ತಾ ಇದ್ದೇನೆ. ನಿಮ್ಮ ಹತ್ರ ಇದ್ದರೆ ಒಂದೆರಡು ದಂಡು ಹಾಕ್ಕೊಳ್ಳಿ, ಇಲ್ಲದಿದ್ದರೆ ಇದು ಮಸ್ಟೇನಲ್ಲ. ಈಗ ಇದಕ್ಕೇನೆ ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಕೊಳ್ತೇನೆ. ಕೊತ್ತಂಬರಿ ಸೊಪ್ಪು ಮತ್ತೆ ಮಿಕ್ಸ್ ಮಾಡುವಾಗ ಕೂಡ ಹಾಕ್ಕೊಳ್ಬೋದು, ಅದು ಮತ್ತೆ ಬಾಲ್ ಕಟ್ಟಲಿಕ್ಕೆ ಬರೋದಿಲ್ಲ, ಅದಕ್ಕೋಸ್ಕರ ನಾನು ಈಗಲೇ ಹಾಕ್ಕೊಳ್ತಾ ಇದ್ದೇನೆ ಇದನ್ನು. ಹಾಗೆ ಮಸಾಲೆಗಳು, ಉಪ್ಪು, ಕಾಶ್ಮೀರಿ ಚಿಲ್ಲಿ ಪೌಡ್ರು, ಕೊತ್ತಂಬರಿ ಹುಡಿ, ಜೀರಿಗೆ ಹುಡಿ ಹಾಗೂ ಒಂದು ಸ್ವಲ್ಪ ಅರಿಶಿನ. ಖಾರಕ್ಕೆ ಒಂದು ಹಸಿಮೆಣಸು ಈಗ ಮುರಿದು ಹಾಕ್ಕೊಳ್ತಾ ಇದ್ದೇನೆ. ಉಳಿದದನ್ನು ಆಮೇಲೆ ಒಗ್ಗರಣೆ ಮಾಡುವಾಗ ಹಾಕ್ಕೊಳ್ಳುವ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಇದಕ್ಕೆ ನೀರು ಹಾಕಲಿಕ್ಕಿಲ್ಲ, ನೀರು ಹಾಕದೇನೆ ಎಷ್ಟು ಸಣ್ಣ ಆಗ್ತದೆ ಅಷ್ಟೇ ಆದರೆ ಸಾಕಿದು. ಇದು ನೋಡಿ ಈ ಥರ ತರಿ ತರಿ ಹುಡಿ ಆದರೆ ಸಾಕಿದು. ನೋಡಿ ಇಷ್ಟೇ ಸಾಕು. ಇದನ್ನು ಈಗ ಒಂದು ಬೌಲಿಗೆ ಹಾಕ್ಕೊಳ್ತೇನೆ. ಇದಕ್ಕೆ ನೋಡಿ ಯಾವುದೇ ನೀರು ಸೇರಿಸಲಿಲ್ಲ ನಾವು, ನೆನಪಿರಲಿ ನಿಮಗೆ. ಈಗ ಇದಕ್ಕೆ ಒಂದು ಸ್ವಲ್ಪ ಕಾರ್ನ್ ಹುಡಿ, ಹಾಗೆಯೇ ಒಂದು ಸ್ವಲ್ಪ ಕಡಲೆ ಹುಡಿ ನೋಡಿಕೊಂಡು ಹಾಕೊಳ್ಳುವ, ನಮಗೆ ಉಂಡೆ ಕಟ್ಟಲಿಕ್ಕೆ ಬರುವಷ್ಟಾದರೆ ಸಾಕು. ಇದನ್ನು ಈಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳುವ. ನೀರು ನಮಗೆ ಇದರಲ್ಲಿ ಕಾಯಿಯಲ್ಲಿ ಇದ್ದ ನೀರೇ ಸಾಕಾಗ್ತದೆ. ಇದನ್ನು ಈಗ ನಿಮಗೆ ಎಷ್ಟು ದೊಡ್ಡ ಉಂಡೆ ಬೇಕು ಅಷ್ಟು ದೊಡ್ಡ ಉಂಡೆ ಮಾಡಿಕೊಳ್ಳಿ. ನೋಡಿ, ಇದು ಉಂಡೆ ಕಟ್ಟಲಿಕ್ಕೆ ಬಂದರೆ ಸಾಕಿದು ಉಂಡೆ ಕಟ್ಟಲಿಕ್ಕೆ ಬರ್ತಾ ಇದೆ. ನಾನೀಗ ಒಂದು ಟೇಬಲ್ ಸ್ಪೂನಷ್ಟು ಕಾರ್ನ್ ಹುಡಿ ಹಾಕಿದೆ, ಹಾಗೆಯೇ ಎರಡು ಟೇಬಲ್ ಸ್ಪೂನಷ್ಟು ಕಡಲೆ ಹುಡಿ ಹಾಕ್ಕೊಂಡೆ. ನಾನು ಮೂರು ಟೇಬಲ್ ಸ್ಪೂನ್ ತಗೊಂಡಿದ್ದೆ, ಒಂದು ಟೇಬಲ್ ಸ್ಪೂನ್ ಇಲ್ಲೇ ಇದೆ. ಹಾಗೆ ಕಾರ್ನ್ ಹುಡಿ ಕೂಡ ಸ್ವಲ್ಪ ಉಳಿದಿದೆ ತಗೊಂಡಿರೋದು. ಈಗ ಇದನ್ನು ಉಂಡೆ ಮಾಡಿಕೊಳ್ಳುವ. ಎಲ್ಲವನ್ನು ಕೂಡ ಈ ಥರ ಉಂಡೆ ಮಾಡಿ ಇಟ್ಕೊಳ್ಳಿ. ನಾನಿಲ್ಲಿ ಒಂದು ಟೀ ಸ್ಪೂನಷ್ಟು ಕಾರ್ನ್ ಹುಡಿಯನ್ನು ಉಳಿದಿತ್ತಲ್ಲ, ಅದನ್ನು ಸ್ವಲ್ಪ ಸ್ಲರಿ ಮಾಡಿಕೊಂಡಿದ್ದೇನೆ. ಈಗ ಈ ಉಂಡೆಗಳನ್ನು ಇದರಲ್ಲಿ ಅದ್ದಿ ಡೀಪ್ ಫ್ರೈ ಬೇಕಾದರೂ ಮಾಡ್ಕೊಳ್ಬೋದು ಅಥವಾ ಶಾಲೋ ಫ್ರೈ ಬೇಕಾದರೂ ಮಾಡಿಕೊಳ್ಬೋದು. ಒಂದೊಂದೇ ಉಂಡೆಗಳನ್ನು ತಗೊಂಡು ಒಂದು ಸತಿಗೆ ಇದನ್ನು ಹಾಗೇನೆ ಫ್ರೈ ಮಾಡ್ಬೋದು, ಆದರೆ ಅದು ತೆಂಗಿನಕಾಯಿ ಬಿಟ್ಕೊಂಡ್ರೆ ಅಂತ ಹೇಳಿಕೊಂಡು ನಾನು ಅದನ್ನು ಸ್ವಲ್ಪ ಕಾರ್ನ್ ಹುಡಿಯಲ್ಲಿ ಹಾಕಿ ಫ್ರೈ ಮಾಡ್ತಾ ಇದ್ದೇನೆ. ಎಣ್ಣೆಗೆ ಹಾಕಿದ ಕೂಡಲೇ ಅದನ್ನು ಟಚ್ ಮಾಡಲಿಕ್ಕೆ ಹೋಗಬೇಡಿ. ಒಮ್ಮೆ ಎಷ್ಟು ಹಿಡಿತದೆ ಅಷ್ಟು ಹಾಕ್ಕೊಳ್ಳಿ. ನಾನಿಲ್ಲಿ ಎಲ್ಲವನ್ನು ಕೂಡ ಹಾಕ್ಕೊಂಡೆ. ಈಗ ಇದನ್ನು ಮೆಲ್ಲಗೆ ತಿರುಗಿಸಿ ಹಾಕಿ ಎರಡು ಕಡೆ ಕೂಡ ಬೇಯಿಸ್ಕೊಳ್ಳುವ. ಸಣ್ಣ ಉರಿಯಲ್ಲೇ ಬೇಯಿಸ್ಕೊಳ್ಳಿ. ಎಣ್ಣೆಗೆ ಹಾಕುವಾಗ ಮೀಡಿಯಮ್ ಆಗಿ ಇಟ್ಟುಕೊಳ್ಳಿ ಉರಿಯನ್ನು, ಯಾಕೆಂದರೆ ತೆಂಗಿನಕಾಯಿ ಪಕ್ಕ ಬೇಯ್ತದೆ, ಹಾಗಾಗಿ ಇಲ್ಲದಿದ್ದರೆ ಸೀದೋಗ್ತದೆ. ಇದು ನೋಡಿ, ನಾನು ಮೊದಲಿಗೆ ಹಾಕಿದ್ದು ಉಂಡೆ. ಉಂಡೆ ಬಿಟ್ಕೊಳ್ಬಾರ್ದು ಅನ್ನೋ ಉದ್ದೇಶಕ್ಕೆ ಮಾತ್ರ ನಾನಿಲ್ಲಿ ಕಾರ್ನ್ ಹುಡಿ ಹಾಕಿದ್ದು. ಕಾರ್ನ್ ಹುಡಿ ಹಾಕದೆ ಕೂಡ ಇದನ್ನು ಮಾಡ್ಕೊಳ್ಬೋದು, ಯಾಕೆಂದರೆ ತೆಂಗಿನಕಾಯಿಯಲ್ಲಿ ಅಂಟಿಲ್ಲ, ಹಾಗಾಗಿ. ಇಲ್ಲ ನೀವು ಒಂದು ಆಲೂಗಡ್ಡೆಯನ್ನು ಬೇಯಿಸಿ ಕೂಡ ಇದನ್ನು ಅಂಟಿಗೆ ಬೇಕಾಗಿ, ಬೈಂಡಿಂಗಿಗೆ ಬೇಕಾಗಿ ಒಂದು ಆಲೂಗಡ್ಡೆ ಬೇಯಿಸಿ ಕೂಡ ಇದಕ್ಕೆ ಸೇರಿಸ್ಕೊಳ್ಬೋದು ಇನ್ನೊಂದು ಆಪ್ಷನಲ್ಲಿ.
ಅದು ನಾವು ಇನ್ನೊಮ್ಮೆ ಮಾಡ್ತೇವೆ. ಇದನ್ನು ಈಗ ಕೋಫ್ತಾ ಕೂಡ ಮಾಡಿಕೊಳ್ಬೋದು. ನಿಮಗೆ ಪನ್ನೀರ್ ಕೋಫ್ತಾ ಎಲ್ಲ ಹೇಗೆ ಮಾಡ್ತೀರಿ ಅದೇ ಥರ ಇದನ್ನು ಕೋಫ್ತಾ ಕರಿ ಮಾಡಲಿಕ್ಕೆ ಕೂಡ ಇದನ್ನು ಉಪಯೋಗಿಸ್ಕೊಳ್ಬೋದು. ಯಾರಿಗೂ ಗೊತ್ತಾಗಲಿಕ್ಕೆ ಇಲ್ಲ ನೀವು ಏನರಲ್ಲಿ ಮಾಡಿದ್ದೀರಿ ಅಂತ ಹೇಳ್ಕೊಂಡು. ಇಷ್ಟು ಮಾಡಿದರೆ ನಿಮಗೆ ಇದರಿಂದ ಮಂಚೂರಿ ಮಾಡ್ಬೋದು, ಸಿಕ್ಸ್ಟಿ ಫೈವ್ ಮಾಡ್ಬೋದು, ಕೀಮಾ ಮಾಡ್ಬೋದು, ಹಾಗೆಯೇ ಕೋಫ್ತಾ ಮಾಡ್ಬೋದು. ಇವಿಷ್ಟನ್ನು ಬೇಯಿಸಿ ಇಟ್ಕೊಂಡ್ರೆ ಅರ್ಜೆಂಟಾಗಿ ಯಾರಾದರೂ ನೆಂಟರು ಬರುವವರಿದ್ದರೆ ಎಲ್ಲ ನಿಮಗೆ ಒಂದು ಸ್ಪೆಷಲ್ ಆಗಿ ಹೊಸ ರುಚಿಯನ್ನಾಗಿ ಮಾಡಿ ಇಂಟ್ರೊಡ್ಯೂಸ್ ಮಾಡ್ಬೋದು. ಅವರು ಕೂಡ ಎಲ್ಲಿ ಕೂಡ ತಿಂದಿರಲಿಕ್ಕಿಲ್ಲ ಇದನ್ನು. ನೋಡಿ, ಕಲರ್ ಚೇಂಜ್ ಆಯಿತು. ಜಾಸ್ತಿ ಆದರೆ ತೆಂಗಿನಕಾಯಿ ಸೀದು ಹೋಗ್ತದೆ, ಹಾಗಾಗಿ ಇದು ಸಾಕಿದು. ಇದನ್ನು ಈಗ ತೆಗೆದುಕೊಳ್ತೇನೆ. ಸಾಯಂಕಾಲದ ಸ್ನ್ಯಾಕ್ ಜೊತೆಗೆ ಹಾಗೇನೆ ಕೂಡ ಇದನ್ನು ತಿನ್ಬೋದು. ನೋಡಿ, ಗರಿ ಗರಿಯಾಗಿ ಚೆನ್ನಾಗಿದೆ ಇದು. ನೋಡಿ ಎಷ್ಟು ಗರಿ ಗರಿಯಾಗಿ ಬಂದಿದೆ ಅಂತೇಳಿ. ಈಗ ಮಂಚೂರಿ ಮಾಡಲಿಕ್ಕೆ ನಮಗೆ ತೆಂಗಿನಕಾಯನ್ನು ಬೇಯಿಸಿಟ್ಕೊಂಡ ಬಾಲ್ಸು, ಆಮೇಲೆ ಒಂದು ಸ್ವಲ್ಪ ಹಸಿಮೆಣಸು, ಶುಂಠಿ ಹಾಗೂ ಬೆಳ್ಳುಳ್ಳಿ, ಒಂಚೂರು ಈರುಳ್ಳಿ ಹಾಗೂ ಕ್ಯಾಪ್ಸಿಕಮ್ ತಗೊಂಡಿದ್ದೇನೆ. ಹಾಗೆಯೇ ಇದು ಕಾರ್ನ್ ಸ್ಲರಿ. ಆವಾಗ ನಾವು ಮಂಚೂರಿ ಬಾಲ್ಸನ್ನು ಬೇಯಿಸಲಿಕ್ಕೆ ಏನು ಮಾಡಿಕೊಂಡಿದ್ದೇವೆ ಅದೇ ಸ್ಲರಿ ಇದು. ಈಗ ಮಂಚೂರಿ ಮಾಡಲಿಕ್ಕೆ ಮೊದಲಿಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ತೇನೆ. ಎಣ್ಣೆ ಬಿಸಿ ಆಗ್ತಾ ಇದ್ದಾಗ ಫಸ್ಟಿಗೆ ಶುಂಠಿ ಬೆಳ್ಳುಳ್ಳಿ, ಇದನ್ನೊಂದು ಮೂವತ್ತು ಸೆಕೆಂಡಷ್ಟು ಫ್ರೈ ಮಾಡ್ಕೊಳ್ಬೇಕು ಫಸ್ಟಿಗೆ. ಆಮೇಲೆ ಹಸಿಮೆಣಸು, ಇದನ್ನು ಕೂಡ ಹಾಗೆ ಹಸಿಮೆಣಸಿನ ಸ್ಮೆಲ್ ಎಣ್ಣೆಗೆ ಬಿಡುವವರೆಗೆ ಇದನ್ನು ಮೂವತ್ತು ಸೆಕೆಂಡಷ್ಟು ಫ್ರೈ ಮಾಡ್ಕೊಳ್ಬೇಕು. ಇದೆಲ್ಲ ದೊಡ್ಡ ಉರಿಯಲ್ಲೇ ಮಾಡ್ಕೊಳ್ಬೋದು. ಈಗ ಇದಕ್ಕೆ ಈರುಳ್ಳಿ ಹಾಕ್ಕೊಳ್ತಾ ಇದ್ದೇನೆ. ಈರುಳ್ಳಿ ಒಂಚೂರು ಟ್ರಾನ್ಸ್ಪರೆಂಟ್ ಆಗಲಿಕ್ಕೆ ಒಂದು ನಿಮಿಷದಷ್ಟು ಟೈಮ್ ನಾವು ಇದನ್ನು ಬಾಡಿಸ್ಬೇಕಾಗ್ತದೆ. ನಂತರ ಇದಕ್ಕೆ ಕ್ಯಾಪ್ಸಿಕಮ್ ಸೇರಿಸ್ಕೊಳ್ತಾ ಇದ್ದೇನೆ. ಕ್ಯಾಪ್ಸಿಕಮ್ ನಿಮ್ಮ ಹತ್ರ ಬೇರೆ ಬೇರೆ ಕಲರ್ ಇದ್ದಿದ್ದರೆ ಬೇರೆ ಬೇರೆ ಕಲರ್ ಇದ್ದು ಕೂಡ ಹಾಕ್ಕೊಳ್ಬೋದು. ಇದೀಗ ರೆಡಿ ಆಯಿತು. ಇದಕ್ಕೆ ಸಾಸ್ಗಳನ್ನು ಆ್ಯಡ್ ಮಾಡಿಕೊಳ್ಳುವ. ಈಗ ಮೊದಲಿಗೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ಟೊಮೆಟೊ ಸಾಸ್ ಹಾಕ್ಕೊಳ್ತೇನೆ. ಆಮೇಲೆ ಗ್ರೀನ್ ಚಿಲ್ಲಿ ಸಾಸು, ಇದು ಕೂಡ ಅಷ್ಟೊಂದು ಎರಡು ಟೇಬಲ್ ಸ್ಪೂನಷ್ಟು ರೆಡ್ ಚಿಲ್ಲಿ ಸಾಸು, ಡಾರ್ಕ್ ಸೋಯಾ ಸಾಸು, ಒಂದು ಟೀ ಸ್ಪೂನಷ್ಟು ವಿನಿಗರು. ಇದನ್ನು ಈಗೊಮ್ಮೆ ಮಿಕ್ಸ್ ಮಾಡಿಕೊಳ್ಳುವ ಸರಿಯಾಗಿ. ಈಗ ಇದಕ್ಕೆ ಒಂದೆರಡು ಚಿಟಿಕೆಯಷ್ಟು ಕಾಳು ಮೆಣಸಿನ ಹುಡಿ ಹಾಕ್ಕೊಳ್ತಾ ಇದ್ದೇನೆ, ಕ್ರಷ್ ಮಾಡಿದ್ದು. ಒಂದೆರಡು ಚಿಟಿಕೆಯಷ್ಟು ಉಪ್ಪು ಕೂಡ ಹಾಕ್ಕೊಳ್ತಾ ಇದ್ದೇನೆ. ಉಪ್ಪು ನಾವು ಸಾಸುಗಳಲ್ಲಿ ಇರ್ತದೆ, ಆಮೇಲೆ ನಾವು ಬೇಯಿಸಿದ ಬಾಲಲ್ಲಿ, ಇದರಲ್ಲಿ ತೆಂಗಿನಕಾಯಿ ಬಾಲಲ್ಲಿ ಕೂಡ ಉಪ್ಪು ಹಾಕಿದ್ದೇವೆ ನಾವು, ಹಾಗಾಗಿ ಉಪ್ಪು ನೋಡಿಕೊಂಡು ಹಾಕಿ. ಇದೊಮ್ಮೆ ಸರಿಯಾಗಿ ಬೆಂದ ನಂತರ ನೋಡಿ, ಇದು ಸರಿಯಾಗಿ ಬೆಂದಿದೆ. ಈಗ ಸಾಸು ಸರಿಯಾಗಿ ಒಮ್ಮೆ ಫ್ರೈ ಆಗಬೇಕು. ಆಮೇಲೆ ನಾವು ಮಾಡಿಟ್ಕೊಂಡಂತಹ ಕಾರ್ನ್ ಸ್ಲರಿ, ಕಾರ್ನ್ ಸ್ಲರಿ ನಾನು ಆಗ ಬೇಯಿಸಲಿಕ್ಕೆ ಏನು ತಗೊಂಡಿದ್ದೇನೆ ಅದನ್ನೇ ಹಾಕಿದ್ದೇನೆ, ಅದಕ್ಕೆ ಜಾಸ್ತಿ ಏನು ಹಾಕಲಿಲ್ಲ ಪುನಃ, ಅದನ್ನೇ ಈಗ ಹಾಕ್ಕೊಳ್ತೇನೆ. ಅಷ್ಟೇ ನೀರು. ಇದನ್ನು ಪುನಃ ಸರಿಯಾಗಿ ಒಮ್ಮೆ ಮಿಕ್ಸ್ ಮಾಡಿಕೊಳ್ಳುವ. ಇದು ನೋಡಿ ಕರೆಕ್ಟಾಗಿ ಬಂತೀಗ. ಕಾರ್ನ್ ಹಾಕಿದ ನಂತರ ಒಮ್ಮೆ ಇದು ಒಂದು ಕುದಿ ಕುದಿಬೇಕು. ಸ್ಲರಿ ಸರಿಯಾಗಿ ಬೇಯಬೇಕು. ಒಂದು ಕುದಿ ಕುದಿದ ನಂತರ ನಾವು ಬೇಯಿಸಿಟ್ಕೊಂಡಂತಹ ತೆಂಗಿನಕಾಯಿಯ ಉಂಡೆಗಳನ್ನು ಹಾಕುವ. ನೋಡಿ, ಇದೀಗ ರೆಡಿ ಆಯಿತು. ಇದಕ್ಕೆ ಈಗ ಈ ಉಂಡೆಗಳನ್ನು ಸೇರಿಸ್ಕೊಳ್ತಾ ಇದ್ದೇನೆ. ಇದನ್ನು ಈಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳುವ. ನಮ್ಮ ತೆಂಗಿನಕಾಯಿಯ ಮಂಚೂರಿ ರೆಡಿ ಆಯಿತು. ಸರ್ವಿಂಗ್ ಪ್ಲೇಟಿಗೆ ಹಾಕೊಳ್ಳುವ. ಮೇಲಿಂದ ಒಂಚೂರು ಕೊತ್ತಂಬರಿ ಸೊಪ್ಪು. ನಮ್ಮ ಕೋಕೋನಟ್ ಮಂಚೂರಿ ರೆಡಿ ಆಯಿತು. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ, ಹೇಗಾಯಿತು ಅಂತ ಕಮೆಂಟ್ ಮೂಲಕ ನಮಗೆ ತಿಳಿಸಿ. ಲೈಕ್ ಕೊಟ್ಟು ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಇರುವ ಬೆಲ್ ಐಕಾನನ್ನು ಒತ್ತಿ ನಮ್ಮನ್ನು ಸಪೋರ್ಟ್ ಮಾಡಿ. ನಾಳೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ, ಹೊಸ ರೆಸಿಪಿಯೊಂದಿಗೆ ಪುನಃ ನಿಮ್ಮನ್ನು ಭೇಟಿ ಆಗ್ತೇನೆ. ಧನ್ಯವಾದಗಳು.